ಭಜ್ವಾ ಸೆಕ್ಟರ್ ಮೇಲೆ ಈಗ ಭಾರತ ಅಟ್ಯಾಕ್ ಅನ್ನ ಶುರು ಮಾಡಿರುವಂತದ್ದು. ಈ ಮೂಲಕ ಪಾಕಿಸ್ತಾನಕ್ಕೆ ಆರ್ಟಿಲರಿ ಗನ್ಗಳ ಮೂಲಕ ಭಾರತೀಯ ಸೇನಾಪಡೆ ದಾಳಿಯನ್ನ ಶುರು ಮಾಡಿದೆ. ಭಾರತ ಮತ್ತು ಪಾಕಿಸ್ತಾನದಲ್ಲಿ ಯುದ್ಧ ಸಾಮಗ್ರಿಗಳನ್ನ ಗುರಿಯಾಗಿಸಿ ದಾಳಿಯನ್ನು ನಡೆಸಲಾಗಿದೆ. ಯಾಕಂದ್ರೆ ಅವರು ಡ್ರೋನ್ಗಳನ್ನ ಒಮ್ಮೆಗೆ ಐವತ್ತು ಡ್ರೋನ್ ಹಾರಿಸುವಂತರ ಮೂಲಕವಾಗಿ ಪಾಕಿಸ್ತಾನ ತನ್ನ ಅಪ್ರಬುದ್ಧತೆಯನ್ನು ಆಲ್ರೆಡಿ ಪ್ರದರ್ಶನ ಮಾಡಿದೆ. ಜಾಗತಿಕ ಪ್ರದರ್ಶನಕ್ಕೆ ಇಟ್ಟಿರುವಂಥದ್ದು ಪಾಕಿಸ್ತಾನ ತನ್ನ ಅಪ್ರಬುದ್ಧತೆಯನ್ನ. ಆ ಅಪ್ರಬುದ್ಧತೆ ತೋರಿಸಿರುವಂತಹ ಪಾಕಿಸ್ತಾನದ ಬಡಿಯಲ್ಲಿ ಮಂಗನ ಕೈಯಲ್ಲಿ ಮಾಣಿಕ್ಯ ಇದ್ದಂತೆ ಆ ದೇಶದ ಕೈಯಲ್ಲಿ ಯಾವುದೇ ಶಸ್ತ್ರಗಳು ಕೂಡ ಇರಬಾರ್ದು. ಹೀಗಾಗಿ ಅದರ ಶಸ್ತ್ರಾಗಾರಗಳನ್ನು ಈಗ ನಾಶಪಡಿಸುವಂತಹ ಕೆಲಸವನ್ನು ಭಾರತ ಆರಂಭಿಸಿದೆ. ಆರ್ಟಿಲರಿ ಗನ್ಗಳ ಮೂಲಕ ಭಾರತ ದಾಳಿಯನ್ನು ಶುರು ಮಾಡಿದೆ. ಪಾಕಿಸ್ತಾನದ ಸೇನಾ ನೆಲೆಗಳಲ್ಲಿ ಅವರು ಇಟ್ಟಿರುವಂತಹ ಪಾಕಿಸ್ತಾನದ ಬಹುತೇಕ ಎಲ್ಲ ಮ್ಯಾಪ್ಗಳನ್ನು ಕೂಡ ಭಾರತ ಆಲ್ರೆಡಿ ಕಳೆದ ಹದಿನೈದು ದಿವಸಗಳಿಂದ ಅಧ್ಯಯನ ಮಾಡಿನೇ ಈ ದಾಳಿಯನ್ನು ಶುರು ಮಾಡಿರುವಂಥದ್ದು. ಪಾಕಿಸ್ತಾನ ಏನು ಮಾಡಬಹುದು, ಅದರ ತಾಕತ್ತೇನು, ಅದಕ್ಕೆ ಅದು ಯೋಚನೆ ಮಾಡುವಂತಹ ಸ್ವರೂಪ ಎಂಥದ್ದು ಅನ್ನೋದು ಭಾರತವೂ ಕೂಡ ಇತಿಹಾಸದಿಂದ ತಿಳ್ಕೊಂಡಿದೆ. ಭಾರತದ ಸೇನಾಧಿಕಾರಿಗಳಿಗೆ ಅದು ಗೊತ್ತಿರುವಂತಹ ಸಂಗತಿ. ಹೀಗಾಗಿ ಆರ್ಟಿಲರಿ ಗನ್ಗಳ ಮೂಲಕ ಭಾರತೀಯ ಪಡೆ ಈಗ ವಾಪಸ್ ದಾಳಿಯನ್ನು ಶುರು ಮಾಡಿದೆ. ಯುದ್ಧ ಸಾಮಗ್ರಿಗಳನ್ನು ಗುರಿಯಾಗಿಸಿ ದಾಳಿಯನ್ನು ನಡೆಸಲಾಗ್ತಾ ಇದೆ. ಪಾಕಿಸ್ತಾನದ ರೀತಿಯಲ್ಲಿ ಅನಾಗರಿಕವಾಗಿ ವರ್ತಿಸುವಂಥದ್ದು ಭಾರತದ ಕ್ರಮ ಆಗಿರೋದಿಲ್ಲ. ಹೀಗಾಗಿ ಭಾರತ ಪಾಕಿಸ್ತಾನವನ್ನ ಹೇಗೆ ಯಾವ ಸ್ವರೂಪದಲ್ಲಿ ಅದನ್ನ ಹೊಡಿಬೇಕು ಅದೇ ಸ್ವರೂಪದಲ್ಲಿ ಈಗ ಹೊಡೆಯೋದಕ್ಕೆ ಶುರು ಮಾಡ್ತಾ ಇದೆ. ಸಿಯಾಲ್ಕೋಟ್ ಮೇಲೆ ಭಾರತ ಪ್ರತಿದಾಳಿಯನ್ನು ಆರಂಭಿಸಿದೆ. ಪಾಕಿಸ್ತಾನ ತನ್ನ ಒಂದೊಂದು ನೆಲೆಗಳನ್ನು ಕೂಡ ಕಲ್ ಕಳೆದುಕೊಳ್ಳಲೇಬೇಕಾದಂತಹ ಪರಿಸ್ಥಿತಿ ಈಗ ನಿರ್ಮಾಣ ಆಗುವಂಥದ್ದು. ಭಾರತದ ಕಡೆಯಿಂದ ಈಗ ದಾಳಿ ಶುರುವಾಗಿದೆ. ಪಾಕಿಸ್ತಾನ ಸಂಜೆ ಏಳು ಗಂಟೆಗೆ ಕೊಟ್ಟಂಥ ಆಹ್ವಾನಕ್ಕೆ ಸರಿಯಾದಂತಹ ಸಮಯವನ್ನು ನೋಡಿ ಈಗ ಪ್ರತಿ ಉತ್ತರವನ್ನು ಕೊಡುವಂತಹ ಕೆಲಸವನ್ನು ಈಗ ಭಾರತ ಮಾಡಿದೆ. ಪಾಕಿಸ್ತಾನದ ಒಂದೊಂದೇ ಸೇನಾ ನೆಲೆಗಳನ್ನು ಈಗ ಟಾರ್ಗೆಟ್ ಮಾಡುವಂತಹ ಕೆಲಸವನ್ನು ಕೂಡ ಭಾರತದ ಕಡೆಯಿಂದ ಶುರು ಮಾಡಲಾಗಿದೆ. ಸಿಯಾಲ್ಕೋಟ್ ಮೇಲೆ ಈಗ ಭಾರತ ಪ್ರತಿದಾಳಿಯನ್ನ ಮಾಡ್ತಾ ಇದೆ. ಸಿಯಾಲ್ಕೋಟ್ ಭಾಗದಿಂದಲೇ ಭಾರತದ ಜಮ್ಮುವಿನ ಮೇಲೆ ಅವರು ಅಟ್ಯಾಕ್ ಮಾಡಿದ್ದಾರೆ. ಸಿಯಾಲ್ಕೋಟ್ ಭಾರತದ ಪಕ್ಕದಲ್ಲೇ ಇರತಕ್ಕಂತಹ ನಗರ ಅದು, ಸಿಯಾಲ್ಕೋಟ್ ನಗರ. ಹೀಗಾಗಿ ಸಿಯಾಲ್ಕೋಟ್ ಕಡೆಗೆ ಈಗ ಭಾರತ ನುಗ್ಗಿ ಹೊಡೆಯುವಂತಹ ಪ್ರಯತ್ನವನ್ನ ಶುರು ಮಾಡಿದೆ. ಸಿಯಾಲ್ಕೋಟ್ ಭಾಗದಲ್ಲಿ, ಪಾಕಿಸ್ತಾನದ ಸಿಯಾಲ್ಕೋಟ್ ಭಾಗದಲ್ಲಿ ಈಗ ದಾಳಿ ಶುರುವಾಗಿದೆ. ಇದು ಬೇರೆ ಬೇರೆ ನಗರಗಳ ಕಡೆಗೆ, ಬೇರೆ ಬೇರೆ ಊರುಗಳ ಕಡೆಗೆ, ಬೇರೆ ಬೇರೆ ತಾಲೂಕು ಕೇಂದ್ರಗಳ ಕಡೆಗೂ ಕೂಡ ಅದು ಮುಂದುವರಿಬಹುದು. ಯಾಕೆಂದರೆ ಪಾಕಿಸ್ತಾನ ಎಲ್ಲೆಲ್ಲಿ ತನ್ನ ಸೇನಾ ನೆಲೆಗಳನ್ನು ಇಟ್ಕೊಂಡಿದೆಯೋ ಆ ಎಲ್ಲ ಸೇನಾ ನೆಲೆಗಳನ್ನು ಕೂಡ ಧ್ವಂಸ ಮಾಡ್ತಾ ಹೋಗಬೇಕಾಗಿರುತ್ತದೆ ಭಾರತಕ್ಕೂ ಕೂಡ ಇರುವಂತಹ ಬಹಳ ಮುಖ್ಯವಾದಂತಹ ಟಾರ್ಗೆಟ್ ಆಗಿರುತ್ತೆ. ಹೀಗಾಗಿ ಆ ಕೆಲಸವನ್ನು ಭಾರತ ಶುರು ಮಾಡಿದೆ. ಪ್ರಧಾನಮಂತ್ರಿ ಅವ್ರಿಗೆ.